ಭೂಸುಧಾರಣಾ ಕಾಯಿದೆಯ ಸಮರ್ಪಕ ಅನುಷ್ಠಾನದಿಂದ ರಾಜ್ಯದಲ್ಲಿ ಜೀತ ಪದ್ಧತಿ ಅಂತ್ಯವಾಯಿತು. ಸಹಾಯಕ ಆಯುಕ್ತೆ ಕುಮಾರಿ ಕಾವ್ಯ ರಾಣಿ. ಡಿ ದೇವರಾಜು ಅರಸುರವರ ರಾಜ್ಯದಲ್ಲಿ ಭೂಸುಧಾರಣೆ ಕಾಯಿದೆಯನ್ನು ಪರಿಣಾಮಕಾರಿ ಅನುಷ್ಠಾನಗೊಳಿಸಿದ ಕಾರಣಕ್ಕೆ ಜೀತ ಪದ್ಧತಿಯಲ್ಲಿ ಕೆಲಸ ಮಾಡುತ್ತಿದ್ದ ಹಿಂದುಳಿದ ವರ್ಗದ ರೈತರು ಸ್ವಂತ ಭೂಮಿಯನ್ನು ಹೊಂದುವಂತಾಯಿತು ಎಂದು ಭಟ್ಕಳ ಉಪವಿಭಾಗಾಧಿಕಾರಿ ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯ ರಾಣಿ ಹೇಳಿದರು. ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್, ಪುರಸಭೆ, ಪಟ್ಟಣ ಪಂಚಾಯತ್ ಜಾಲಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಭಟ್ಕಳ ಇವರ ಸಂಯುಕ್ತ ಆಶ್ರಯದಲ್ಲಿ ತಾಲೂಕಿನ ಡಿ ದೇವರಾಜು ಅರಸು ಭವನದಲ್ಲಿ ಹಮ್ಮಿಕೊಳ್ಳಲಾದ ಹಿಂದುಳಿದ ವರ್ಗದ ಧೀಮಂತ ನಾಯಕ, ಪರಿವರ್ತನೆಯ ಹರಿಕಾರ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜು ಅರಸುರವರ 110ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಜೀತ ಪದ್ಧತಿ ನಿರ್ಮೂಲನೆಯಾಗಲು ಭೂಸುಧಾರಣೆ ಕಾಯಿದೆ ಕಾರಣವಾಯಿತು. ಡಿ ದೇವರಾಜು ಅರಸುರವರು ಹಾವನೂರು ಆಯೋಗವನ್ನು ರಚಿಸಿ ಹಿಂದುಳಿದ ವರ್ಗಗಳ ಉನ್ನತಿಗಾಗಿ ಶ್ರಮಿಸಿದ್ದರು ಎಂದರು. ಪಿಯುಸಿಯ ನಂತರ ವ್ಯಾಸಂಗ ಮಾಡುವಾಗ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಸ್ವಾತಂತ್ರ್ಯವಿರುತ್ತದೆ. ಇದರಿಂದಾಗಿ ಇಲ್ಲಿ ಇಷ್ಟದ ವಿಷಯಗಳನ್ನು ಆಯ್ಕೆ ಮಾಡಿಕೊಂಡು ಓದಬಹುದಾಗಿದೆ. ಜನತೆಗೆ ಶೈಕ್ಷಣಿಕ ಪಠ್ಯಗಳ ಹೊರತಾದ ಪುಸ್ತಕಗಳನ್ನು ಓದುವ ಹವ್ಯಾಸಗಳನ್ನು ರೂಢಿಸಿಕೊಳ್ಳುವ ಮೂಲಕ ಜ್ಞಾನಾರ್ಜನೆಯನ್ನು ಮಾಡಿಕೊಳ್ಳಬಹುದಾಗಿದ್ದು, ವಿದ್ಯಾರ್ಥಿಗಳು ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ದೈನಂದಿನ ಓದು ಅಂದಿನ ಮುಗಿಸುವ ಮೂಲಕ ಶೈಕ್ಷಣಿಕ ಸಾಧನೆ ಮಾಡಬಹುದಾಗಿದೆ. ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ವೃದ್ಧಿಸಿಕೊಳ್ಳಲು ಯೋಗ, ಧ್ಯಾನವನ್ನು ಮಾಡಬೇಕು. ಹಾಸ್ಟೆಲ್ ವಾರ್ಡನ್ಸ್, ಪ್ರಾಂಶುಪಾಲರು ಇದರ ಕುರಿತಾಗಿ ಗಮನ ಹರಿಸಬೇಕು. ಮೂಲಭೂತ ಸೌಕರ್ಯಗಳು ವಿದ್ಯಾರ್ಥಿ ನಿಲಯದಲ್ಲಿ ಇಲ್ಲದಿರುವಾಗ ತಮ್ಮ ಗಮನಕ್ಕೆ ತರುವಂತೆ ಅವರು ಸೂಚಿಸಿದರು.
ವತಿಯಿಂದ ಇವತ್ತು ನಡೀತಾ ಇರುವಂತಹ ಸಾಮಾಜಿಕ ನ್ಯಾಯದ ಹರಿಕಾರರಾದಂತಹ ದಿವಂಗತ ಡಿ ದೇವರಾಜ್ ಅರಸ್ರವರ 110ನೇ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನ ಎಲ್ರಿಗೂ ಕೋರ್ತೇನೆ. ಮೊದಲನೇದಾಗಿ ದೇವರಾಜ್ ಅರಸ್ ರವರು ಅಂತಂದ್ರೆ ಹಿಂದುಳಿದ ವರ್ಗಗಳ ಹರಿಕಾರ ಅಂತಾನೆ ಕರೀತಾರೆ. ಯಾಕಂದ್ರೆ ನಮ್ಮ ಭಾರತದ ಸಂವಿಧಾನ ಆದ ನಂತರ, ಈ ಭಾರತದ ಸಂವಿಧಾನ ಆದ ನಂತರ ಎಲ್ಲ ವರ್ಗಗಳಿಗೆ ಯಾವುದೇ ಜಾತಿ ಭೇದ ಭಾವ ಇಲ್ಲಾರ್ದಂಗೆ ಡಾಕ್ಟರ್ BR Ambedkar ಅವರು ಬರೆದಂತಹ ಭಾರತದ ಸಂವಿಧಾನದ ಬೇಸಿಸಲ್ಲಿ ನಾವು ಇವತ್ತು ನಿಂತಿದ್ದೇವೆ. ಸೊ ಹಾಗಾಗಿ ಈ ವೇದಿಕೆ ಮುಖಾಂತರ ಅವರಿಗೂ ಕೂಡ ನಾನು ಒಂದು ನಮನಗಳನ್ನ ಸಲ್ಲಿಸ್ತೇನೆ. ನಾವು ಡಾಕ್ಟರ್ BR Ambedkar ಅವರ ಸಂವಿಧಾನದ ನಂತರ ನಮ್ಮ ಭಾರತ ದೇಶದಲ್ಲಿ ಹಲವು ಸುಧಾರಣೆಗಳಾಗಿದ್ದಾವೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಕೂಡ ಹಲವು ಸುಧಾರಣೆಗಳು ಆಗಿದೆ. ಅದರಲ್ಲಿ ದೇವರಾಜ ಅರಸರವರು ವಿಶೇಷವಾದ ಕಾಳಜಿಯನ್ನ ವಹಿಸ್ಬಿಟ್ಟು ಹಾವನೂರು ಆಯೋಗ ಆಗಿರ್ಬೋದು, ಅವರು ರಾಜಕೀಯ ವ್ಯಕ್ತಿಯಾಗಿ.
ಅತ್ಯಂತ ಕ್ರಿಯಾಶೀಲ ವ್ಯಕ್ತಿಯಾಗ್ಬಿಟ್ಟು ಎಲ್ಲ ಸಾಮಾಜಿಕ ನ್ಯಾಯನ ಒದಗಿಸ್ಕೊಡ್ಬೇಕು, ಎಲ್ಲ ವರ್ಗಗಳ ಮೇಲೆತ್ತರಕ್ಕೆ ಬೆಳೆಯುವಂಥ ಆಶೆಗಳನ್ನ ಇಟ್ಕೊಂಡಿದ್ರು. ಹಾಗಾಗಿ ಅವರು ಮೂಲತಃ ಹುಣಸೂರಿನ ಒಂದು ಹಳ್ಳಿಯವರು, ಗ್ರಾಮದವರು ಆಗಿದ್ದು, ಹುಣಸೂರಿಂದ ಅವರು ಸತತ 2 ಬಾರಿ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾಗ್ತಾರೆ. ನಮ್ಮ ಹಳೆ ಮೈಸೂರು ಪ್ರಾಂತ್ಯ ಏನಿದೆ, ಮೈಸೂರು ಅಂತ ಕರೆಯುತ್ತೆ. ಅದಾದ ನಂತರ ಕರ್ನಾಟಕ ಅಂತ ನಾಮಕರಣಗೊಂಡ ಮೇಲೆ ಅವರು ಪ್ರಥಮ ಮುಖ್ಯಮಂತ್ರಿ, ಏಕೀಕೃತ ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿ ಆಗ್ಬಿಟ್ಟು ಕರ್ನಾಟಕದಲ್ಲಿ ಹಲವು ಸುಧಾರಣೆಗಳನ್ನ ಜಾರಿಗೆ ತರ್ತಾರೆ. ಅದರಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನ ನೀಡ್ತಾ ಅವರು ಸಮಾನತೆಯಾಗಿ ಎಲ್ಲರೂ ಕೂಡ ಸಮಾಜದ ಮುಖ್ಯ ಸ್ತರಗಳಲ್ಲಿ ಬರಬೇಕು ಅಂತ ತಮ್ಮ ರೂಲ್ಸ್ ಮುಖಾಂತರ ತಮ್ಮ ಅಧಿವೇಶನದಲ್ಲಿ ಕೂಡ ಮಾತನಾಡಿ ಅದನ್ನು ಜಾರಿಗೆ ತರುವಲ್ಲಿ ಬಹುಮುಖ್ಯ ಪಾತ್ರಗಳನ್ನ ವಹಿಸ್ತಾರೆ. ಶ್ರೀಮಂತರು ಮತ್ತು ಬಡವರು ಅನ್ನುವಂಥ ಯಾವುದೇ ಭೇದ ಭಾವ ಇರ್ಲಾರ್ದಂಗೆ ಕೆಲವೊಂದು ವರ್ಗಗಳು ಏನು ಹಿಂದುಳಿದಿದೆ ಆ ವರ್ಗಗಳು ಕೂಡ ಸಾಮಾಜಿಕ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ಅವ್ರು ತಂದಂಥ ಹಿಂದುಳಿದ ವರ್ಗಗಳ ಹರಿಕಾರರಂತಾನೆ ಹಿಂದುಳಿದ ವರ್ಗಗಳ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಅದರಲ್ಲಿ ಹಾವನೂರು ಆಯೋಗ ಬಹುಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಈಗಾಗಲೇ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದ್ದಾರೆ ಅದನ್ನ. ಅದಾದ ನಂತರ ಇವತ್ತು ನಾವೆಲ್ಲರೂ ಉಳುವವನೇ ಭೂಮಿಯ ಒಡೆಯ ಅಂತ ಏನ್ ಕರಿತೀವಿ, ಭೂ ಸುಧಾರಣೆ ಕಾಯ್ದೆ, ಕಂದಾಯ ಇಲಾಖೆಯಲ್ಲಿ ಭೂ ಸುಧಾರಣೆ ಕಾಯ್ದೆ ಅನ್ನೋದು ಒಂದು ಕ್ರಾಂತಿಯನ್ನೇ ತಂದಿದೆ. ಇವತ್ತಿಗೂ ಕೂಡ ನಾವು ಕೆಲವೊಂದು ಭೂ ಸುಧಾರಣೆ ಕಾಯ್ದೆಯ ಪರಿಣಾಮವನ್ನ ನೋಡ್ತಾ ಇದ್ದೇವೆ. ಅಂದ್ರೆ ಆಗಿನ ಕಾಲದಲ್ಲಿ ರೈತರು, ತಾವೆಲ್ಲ ಹಿಂದೆ ನೋಡಿದಾಗ ನಮ್ಮ ಅಜ್ಜಂದ್ರು ಎಲ್ಲರೂ ಕೂಡ ರೈತರಾಗಿ ಉಳುಮೆ ಮಾಡ್ತಾ ಇದ್ರು. ಬಟ್ ಅವ್ರಿಗೆ ಯಾವುದೇ ರೀತಿಯಾದ ಪಟ್ಟ ಇರ್ಲಿಲ್ಲ, RTC ಇರ್ಲಿಲ್ಲ. ಬಟ್ ಆ ಭೂಮಿಗೆ ಅವರು ಉಳುಮೆ ಮಾಡ್ತಾ ಇದ್ರು. ಜೀತ ಪದ್ಧತಿ ಅನ್ನೋದು ತುಂಬಾ ಕಣ್ಣಲ್ಲೇ ಕಾಣುವಂಥದ್ದು ಇತ್ತು ಹಿಂದಿನ ನಮ್ಮ ಅಜ್ಜಂದ್ರ ಕಾಲದಲ್ಲಿ ಅಥವಾ ಆಗ ನೋಡಿದಾಗ. ಬಟ್ ಈಗ ಅದೆಲ್ಲಾನು ಮುಕ್ತವಾಗಿದೆ. ಜೀತ ಪದ್ಧತಿಯನ್ನ ನಿರ್ಮೂಲನೆಗೆ ಹರಿಕಾರ ಹೌದು. ಇವತ್ತು ಯಾವುದೇ ರೀತಿಯ ಎಲ್ಲೂ ಕೂಡ ನಾವು ಜೀತ ಪದ್ಧತಿಯನ್ನ ಕಾಣೋದಿಲ್ಲ. ಅದಕ್ಕೆಲ್ಲ ಮುಖ್ಯ ರೂವಾರಿಯಾದವರು, ಆವತ್ತಿನ ದಿನ ಬೇಸ್ ಹಾಕಿದವರು ದಿವಂಗತ ದೇವರಾಜ್ ಅರಸ್ರವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಹಾಗಾಗಿ ಅವರು ಉಳುವವನೇ ಭೂಮಿಯ ಒಡೆಯ ಅಂತ ಹೇಳಿ ಭೂ ಸುಧಾರಣಾ ಕಾಯ್ದೆಯನ್ನ ಜಾರಿಗೆ ತಂದ್ರು. ಅದು ಕರ್ನಾಟಕದಲ್ಲಿ ಅತ್ಯಂತ ಡ್ರಾಸ್ಟಿಕ್ ಚೇಂಜ್ ಆಯಿತು. ಆ ಜಮೀನ್ದಾರ್ ಪದ್ಧತಿ ಏನಿತ್ತು ಅವೆಲ್ಲನೂ ನಿರ್ಮೂಲನೆ ಆಯಿತು. ಇವತ್ತು ನಾನು ನನ್ನ ಭೂಮಿಯನ್ನ ಎಷ್ಟು 1 ಎಕರೆನ 1 ಗುಂಟೆನ ಉಳುತ್ತಾ ಇದ್ದೇನೆಂದ್ರೆ ಅದಕ್ಕೆ ನಾನೇ ಒಡೆಯ ಅಂತ ಒಂದು ಕಾನ್ಸೆಪ್ಟ್ ಬಂತು. ಮೂಲ ಗೇಣಿದಾರರ ಬಿಟ್ಟು ಯಾರು ರೈತಾಪಿ ಇದ್ದಾರೆ, ರೈತಾಪಿ ವರ್ಗಕ್ಕೆ ಇವತ್ತಿಗೂ ಕೂಡ ನೆನೆಸ್ತಾರೆ. ಈಗಾಗಲೇ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿರೋ ಹಾಗೆ ತಾವೆಲ್ಲರೂ ಕೂಡ ವಿದ್ಯಾರ್ಥಿಗಳಿದ್ದೀರಾ. ವಿದ್ಯಾರ್ಥಿಗಳ ಉದ್ದೇಶದಿಂದ ಮಾತನಾಡ್ಬೇಕಂದ್ರೆ ಡೆಫಿನೆಟ್ಲಿ ಇವತ್ತು ಯಾರೇ ಆಗಲಿ, ನಾವು ಕೂಡ ಕೆಲವೊಂದು ಹಾಸ್ಟೆಲ್ಸ್ ಅಲ್ಲಿ ಓದಿದ್ದೇವೆ. ಹಾಸ್ಟೆಲ್ಸ್ ಅನ್ನೋದು ಬಹುಮುಖ್ಯ ಒಂದು ಭಾವನಾತ್ಮಕ ಸಂಬಂಧ ಹೌದು. ಯಾಕೆ ಅಂದ್ರೆ ನಿಮ್ಮ ತಂದೆ ತಾಯಿಗಳು ಒಂದು ನಾರ್ಮಲ್ ಕೆಲಸ ಮಾಡಿಕೊಂಡು ನಿಮ್ಗೆ ಓದಿಸ್ತಾರೆ, ನಮ್ಮ ಮಕ್ಕಳ ಉಜ್ವಲ ಭವಿಷ್ಯವಾಗ್ಲಿ ಅಂತ ನಿಮ್ಗೆ ಎಜುಕೇಶನ್ ನೀಡ್ತಾರೆ. ಅದರಲ್ಲೂ ಎಜುಕೇಶನ್ಸ್ ನೀಡಿದಾಗ ಅದನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗುವಂತ ಜವಾಬ್ದಾರಿನೂ ನಮ್ಮ ನಿಮ್ಮೆಲ್ಲರ ಮೇಲೆ, ನಿಮ್ಮೆಲ್ಲರ ವಿದ್ಯಾರ್ಥಿಗಳಾದಂಥ ಮೇಲೆ ಅವರು ಅಂಡ್ ಮುಖ್ಯ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ನಾಗೇಂದ್ರ ಕೋಳಶೆಟ್ಟಿ ಮಾತನಾಡಿ, ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯಾರ್ಥಿಗಳ ಬೌದ್ಧಿಕ ಬೆಳವಣಿಗೆಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಲು ನೀಡುವ ತರಬೇತಿ ಕಾರ್ಯಾಗಾರ ಸಂಪೂರ್ಣ ಪ್ರಯೋಜನವನ್ನು ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕು. ವಿದ್ಯಾರ್ಥಿಗಳು ಡಿ ದೇವರಾಜು ಅರಸುರವರ ಆದರ್ಶವನ್ನು ಅನುಸರಿಸಬೇಕು ಎಂದು ಹೇಳಿದರು.
ಎಲ್ಲರಿಗೂ ಗೊತ್ತಿರುವಂಗೆ ಹಿಂದುಳಿದ ವರ್ಗಗಳ ಹರಿಕಾರ ಅಂತ ಕರೀತಾರೆ ಇವರನ್ನ. ಯಾಕಂದ್ರೆ ಅವರ ಅಧಿಕಾರಾವಧಿಯಲ್ಲಿ ತುಂಬಾ ಈ ಹಾಸ್ಟೆಲ್ಗಳನ್ನೋದಾಗ್ಲಿ, ಅದೇ ತೆರನಾಗಿ ಉಳುವವನೇ ಭೂಮಿ ಒಡೆಯ, ಭೂ ಸುಧಾರಣೆ ಕಾಯ್ದೆಯನ್ನು ತಗೊಂಡ್ಬಂದ್ರು. ಜೀತ ಪದ್ಧತಿ ನಿರ್ಮೂಲನೆ ಕಾಯ್ದೆಯಲ್ಲಿ ಅದನ್ನು ತುಂಬಾ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡಿದ್ರು. ಕರ್ನಾಟಕ ರಾಜ್ಯ, ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಿದ್ರು. ಸೊ ಈ ತರ ಸುಮಾರು ಕೆಲಸ ಕಾರ್ಯಗಳು ಅವರ ಅವಧಿಯಲ್ಲಾಗಿದೆ. ಈ ಹಿಂದುಳಿದ ವರ್ಗಗಳ ಇಲಾಖೆಯಲ್ಲಿ ನಾನು 10th ಪಾಸಾಗಿ PUC Bijapur ಇರಬೇಕಾದ್ರೆ, ಸೊ ನನಗೂ ಕೂಡ ಮೆಟ್ರಿಕ್ ನಂತರದ ಏನು ಬಾಲಕರ ಹಾಸ್ಟೆಲ್ ಇರ್ತದೆ, ಅಲ್ಲಿ ನನಗೆ ಸೆಲೆಕ್ಟ್ ಆಗಿದೆ ನಾನು. ಅಲ್ಲಿ ತುಂಬಾ ಒಳ್ಳೆ ಫೆಸಿಲಿಟಿ ಸಿಗ್ತಾ ಇತ್ತು. ಅಲ್ಲಿರ್ತಕ್ಕಂಥ ಎಸ್ಪೆಷಲಿ ಅಡುಗೆಯವರು, ಇವತ್ತು ನಾನು ನೆನ್ಸ್ಕೊಂತೀನಿ ಅವರಿಗೆ, ಅವರು ತುಂಬಾ ಚೆನ್ನಾಗಿ ಅಡುಗೆ ಮಾಡಾಕ್ತಾ ಇದ್ರು. ನಾವು ಊರು ಬಿಟ್ಟು ಅಲ್ಲಿ ಇರಬೇಕಾದ್ರೂ ಕೂಡ ಒಂದು 120-130 ಕಿಲೋಮೀಟರ್ ಮೇಲೆ ಹಾಸ್ಟೆಲ್ ಇರಬೇಕಾದ್ರೆ ನಮ್ಗೆ ಯಾವುದೇ ಊಟದ ತೊಂದರೆ ಆಗಲಿಲ್ಲ. ಸೊ ಹಂಗಾಗಿ ತಾವು ಇದೇನು ಫೆಸಿಲಿಟಿ ಸಿಗ್ತಾ ಇದೆ, ತಮ್ಮ ಮನೆಗಳಿಂದ ದೂರ ಇದ್ದು ಇಲ್ಲಿ ಒಂದು ಎರಡನೇ ಮನೆ ಅಂತ ತಮಗೇನು ಫೀಲ್ ಮಾಡಿ ಕೊಡ್ತಾ ಇದ್ದಾರೆ ಎಲ್ಲ ತಮ್ಮ ಹಾಸ್ಟೆಲ್ ಸಿಬ್ಬಂದಿಗಳಿಗೆ, ತಾಲೂಕು ಅಧಿಕಾರಿಗಳಿಗೆ ತಾವೆಲ್ಲರೂ ಚಿರಋಣಿಯಾಗಿರ್ಬೇಕು. ನಾನಂತೂ ಚಿರಋಣಿಯಾಗಿದ್ದೇನೆ. ನಮಗೆ ಹಾಸ್ಟೆಲ್ ಫೆಸಿಲಿಟಿ ಜೊತೆ ಜೊತೆಗೇನೆ ಪುಸ್ತಕಗಳನ್ನ ಪ್ರೊವೈಡ್ ಮಾಡ್ತಾ ಇದ್ರು. ಕಾಂಪಿಟೇಟಿವ್ ಎಕ್ಸಾಮ್ ಏನು ಅಂತ ನಮಗೆ ಸ್ವಲ್ಪ ಅಲ್ಲಿ ಅದರ ಬಗ್ಗೆ ಸ್ವಲ್ಪ ಸೀನಿಯರ್ಸ್ಗಳೆಲ್ಲ ಇದ್ರು. ಅಂದ್ರೆ ನಾವು ಪೋಸ್ಟ್ ಮೆಟ್ರಿಕ್ ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ತದೆ. PUC ಇಟ್ಕೊಂಡು ಯಾವ್ದು MBBS ಮಾಡೋರು ಕೂಡ ಅಲ್ಲೇ ಇರ್ತಾರೆ, ಇಂಜಿನಿಯರಿಂಗ್ ಮಾಡೋರು ಇರ್ತಾರೆ, ಏನೇ ಡಿಗ್ರಿ ಮಾಡೋರು ಅಲ್ಲೇ ಇರ್ತಾರೆ. ಪ್ರೀ ಮೆಟ್ರಿಕ್ ಆದ್ರೆ ಅಪ್ ಟು 10th ಮಾತ್ರ ಇರ್ತಾರೆ. ಬಟ್ ಪೋಸ್ಟ್ ಮೆಟ್ರಿಕ್ ಅಲ್ಲಿ ತುಂಬಾ ವೆರೈಟಿ ಎಲ್ಲ ಎಕ್ಸ್ಪೀರಿಯನ್ಸ್ ಅಲ್ಲಿ ನಿಮ್ಗೆ ನೋಡಕ್ ಸಿಗ್ತವೆ. ಪೋಸ್ಟ್ ಮೆಟ್ರಿಕ್ ಅಲ್ಲಿ ಇರೋದ್ರಿಂದಾಗಿ ನಮಗೆ ಸುಮಾರು ಸೀನಿಯರ್ಸ್ ಗಳೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಮಾಡ್ತಾ ಇದ್ರು. ಅಲ್ಲಿಂದ ನನಗೆ ಅದ್ರ ಬಗ್ಗೆ ಸ್ವಲ್ಪ ಐಡಿಯಾ ಬಂತು. ಸೊ ಸುಮಾರು ಜನ ಎಲ್ಲರೂ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅಲ್ಲಿ, ಆಮೇಲೆ ಗವರ್ಮೆಂಟ್ ಸೆಕ್ಟರ್ ಅಲ್ಲಿ RFO, PSI ಈ ತರ ಎಲ್ಲ ಸೆಲೆಕ್ಟ್ ಆಗಿದ್ರು. ನಾವ್ ಇರ್ಬೇಕಾದ್ರೆ ಒಂದಷ್ಟು ಜನ ಅಲ್ಲಿ ರಿಕ್ರೂಟ್ಮೆಂಟ್ ಆಯ್ತು. ಸೊ ಅದರಿಂದ ನಮಗೆ ಸ್ವಲ್ಪ ಒಂದು ಮೋಟಿವೇಶನ್ ಸಿಕ್ತು. ಮುಂದುವರೆದು ನಾನು ಡಿಗ್ರಿ ಮುಗಿದಾದ್ಮೇಲೆ ಇಂಜಿನಿಯರಿಂಗ್ ಮುಗಿದು ಈ ಬ್ಯಾಕ್ವರ್ಡ್ ಕ್ಲಾಸ್ ಡಿಪಾರ್ಟ್ಮೆಂಟ್ ಅಂದ್ರೆ 2 ವರ್ಷ ನಾನು ಬೇರೆ ಎಲ್ಲೋ ಇಂಜಿನಿಯರಿಂಗ್ ಆಗಿರೋದ್ರಿಂದ ಪುಣೆ ಅಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದೆ ಪ್ರೈವೇಟ್ ಸೆಕ್ಟರ್ ಅಲ್ಲಿ. ಬಟ್ ಯಾವುದೂ ಆನ್ ರೋಲ್ ಇರಲಿಲ್ಲ, ಅಂದ್ರೆ ಪರ್ಮನೆಂಟ್ ಆಗಿರಲಿಲ್ಲ. ಸೊ ಅದು ಜಸ್ಟ್ ನಾನು ಗ್ರಾಜುಯೇಟ್ ಇಂಜಿನಿಯರ್ ಟ್ರೈನಿ ಅನ್ನೋ ಲೆಕ್ಕದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅವಾಗ ತಮ್ಗೆಲ್ಲರಿಗೂ ಗೊತ್ತಿರುವಂಗೆ ಬ್ಯಾಕ್ವರ್ಡ್ ಕ್ಲಾಸ್ ಡಿಪಾರ್ಟ್ಮೆಂಟ್ ಇಂದ ಈ IAS, KAS, ಆಮೇಲೆ ಬ್ಯಾಂಕಿಂಗ್ ಎಕ್ಸಾಮು, ಯಾವುದಾದ್ರೂ ಆರ್ಮಿ, ಮಿಲಿಟರಿ ಯಾರಾದ್ರೂ ಸೇರೋದ್ರೆ ಫ್ರೀ ಕೋಚಿಂಗ್ ಪ್ರೊವೈಡ್ ಮಾಡ್ತಾರೆ. ಇದು ತಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಪ್ರತಿ ವರ್ಷನೂ I think January ಫೆಬ್ರವರಿಲೆಲ್ಲ ನೋಟಿಫಿಕೇಶನ್ ಬರ್ತದೆ. ಅದಕ್ಕೆ ಈಗ ಎಕ್ಸಾಮ್ ಮಾಡ್ತಾ ಇದ್ದಾರೆ. ಮುಂಚೆ ಅಷ್ಟೊಂದು ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ ಆಗ್ತಾ ಇರಲಿಲ್ಲ. ನನ್ನ ಟೈಮಲ್ಲೂ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಟೈಪ್ ಮಾಡಿದ್ರು. ಸೊ ಅದು ಮಾಡ್ದಾದ್ಮೇಲೆ ನಾನು IAS, KAS, banking ಅಂತ ಎರಡೂ ಪಾಸ್ ಆಗಿತ್ತು. ಸೊ ನಾನು ಡೆಲ್ಲಿಗೆ ಒಂದು ಇನ್ಸ್ಟಿಟ್ಯೂಟನ್ನು ಚೂಸ್ ಮಾಡಿಕೊಂಡೆ. ಡೆಲ್ಲಿ ಇನ್ಸ್ಟಿಟ್ಯೂಟಲ್ಲಿ ಚೂಸ್ ಮಾಡಿಕೊಂಡು ಅದೊಂದು 8ರಿಂದ 9 ತಿಂಗಳು ನಮಗೆ ಅಲ್ಲಿ ಕೋಚಿಂಗ್ ಕೊಟ್ಟರು. ಅದ್ರ ಜೊತೆಗೆ ಪ್ರತಿ ತಿಂಗಳು ಕೂಡ 10,000 ಸ್ಟೈಪಂಡ್ ಕೊಡ್ತಾ ಇದ್ರು. ಸೊ 10,000 ಸ್ಟೈಪಂಡು ಮತ್ತು ಅದರದ್ದು ಏನು 2.5ರಿಂದ 3 ಲಕ್ಷ ರೂಪಾಯಿ ಇನ್ಸ್ಟಿಟ್ಯೂಷನ್ ಫೀಸ್ ಇತ್ತು, ಅದನ್ನು ಪೂರ್ತಿ ಇಲಾಖೆನೇ ವಹಿಸ್ಕೊಳ್ತು. ಅದ್ರ ಜೊತೆಗೆ ಒಂದ್ಸಲ ನಮಗೆ ಡೆಲ್ಲಿಗೆ ಹೋಗ್ಲಿಕ್ಕೆ ಮತ್ತೆ ವಾಪಸ್ ಮುಗಿಸ್ಕೊಂಡು ಬರ್ಲಿಕ್ಕೆ ಅಂತೇಳಿ 2-2 ಸಾವಿರದಂಗೆ ಅದು ಟು ಆ್ಯಂಡ್ ಫ್ರೋ ಚಾರ್ಜಸ್ ಕೊಡ್ತು. ಸೊ ನಾನು ಹೇಳ್ತಾ ಇರೋ ಉದ್ದೇಶ ಏನಂತಂದ್ರೆ, ತಾವು ಬೆನಿಫಿಷರಿ ಇದ್ದೀರಾ, ಸೊ ನಾನು ಬೆನಿಫಿಷರಿ ಇದ್ದೀನಿ ಇದ್ರದ್ದು. ಸೊ ಇದ್ರದ್ದು ನಾವೇನು ದೇವರಾಜ ಅರಸು ಅವರು ಇರ್ಲಿಲ್ಲ ಅಂತಂದ್ರೆ ಬಹುಶಃ ನಮ್ಗೆ ಇದು ಯಾವುದೂ ಸಿಗ್ಲಿಕ್ಕೆ ಸಾಧ್ಯ ಇರ್ಲಿಲ್ಲ ಏನೋ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ತಮಗೂ ಕೂಡ ಇವಾಗೇನು ಫೆಸಿಲಿಟಿ ಸಿಗ್ತಾ ಇದೆ, ಅದ್ರ ಜೊತೆಗೆ ಎಲ್ಲ ಇಲಾಖೆ ಕಾರ್ಯಕ್ರಮಗಳ ಬಗ್ಗೆನೂ ಇವಾಗಲೇ ತಾಲೂಕು ಅಧಿಕಾರಿಗಳು ಹೇಳಿದ್ದಾರೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಅನ್ನ ತಾವು ಈಗಾಗಲೇ AC madam ಹೇಳಿದ್ರೆ, ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳಿದ್ದೀನಿ. ಸೊ ಇದನ್ನ ತಾವು ಒಂದು ಮೋಟಿವೇಶನ್ ಆಗಿ ತಗೋಬಹುದು. ಫ್ರೀ ಕೋಚಿಂಗ್ ಅಂತ ಇದೇನೋ ಒಂದು ಸ್ಕೀಮ್ ಇದೆ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ, ಎಲ್ಲ ಡಿಪಾರ್ಟ್ಮೆಂಟ್ ಇಂದ ಕೊಡ್ತಾರೆ, ಮೈನಾರಿಟಿ ಡಿಪಾರ್ಟ್ಮೆಂಟ್ ಇಂದ ಕೊಡ್ತಾರೆ, ಬ್ಯಾಕ್ವರ್ಡ್ ಕ್ಲಾಸ್ ಇಂದ ಕೊಡ್ತಾರೆ, SC ST department ಇಂದ ಕೊಡ್ತಾರೆ. ಸೊ ಅದನ್ನೆಲ್ಲ ತಾವು ಸದುಪಯೋಗ ಪಡೆದುಕೊಂಡು ಬರೀ IAS KAS ಅಂತ ಅಷ್ಟೇ ಅಲ್ಲ, ತಾವು ಈ ಒಂದು ಎಕ್ಸಾಮ್ ಕೋಚಿಂಗ್ ತಗೊಂಡ್ರೆ ಬೇರೆ ಯಾವುದೇ ಗೌರ್ಮೆಂಟ್ ಸೆಕ್ಟರ್ ಅಲ್ಲೂ ಹೋಗ್ತೀರಾ, ಯಾವುದೇ ಸೆಕ್ಟರ್ ಹೋಗ್ಬೋದು. ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ಒಂದು ಎರಡು ಸಲ ಎರಡು ಮೂರು FDA ಆಗಿತ್ತು, ಆಮೇಲೆ ಒಂದು SD ಆಗಿತ್ತು, ಆಮೇಲೆ ಬೇರೆ ನಾನು UPSC ಒಂದ್ಸಲ ಮೇನ್ಸ್ ಬರೆದಿದ್ದೆ, KAS ಎರಡನೇ ಸಲ ನಂದು ಇಂಟರ್ವ್ಯೂ ಹೋಗಿ ನಾನು ಈಗ ಎರಡು ಇದು ಸೆಲೆಕ್ಟ್ ಆಗಿರೋದು. 1.5 ವರ್ಷ ನಾನು FDA ಕೆಲಸ ಮಾಡಿದ್ದೀನಿ. ಸೊ ಇದ್ರ ಅರ್ಥ ಏನಂತಂದ್ರೆ, ನಾನು ಒಂದು ಕೋಚಿಂಗ್ ತಗೊಂಡಿದ್ದು, ಸೊ ಅದು ಒಂದು ಕಾಂಪ್ರಿಹೆನ್ಸಿವ್ ಆಗಿ ನಮಗೆ ಅದರಲ್ಲೆಲ್ಲ ಟ್ರೈನಿಂಗ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನು ಯಾವುದೇ ಎಕ್ಸಾಮ್ ಬರೆದ್ರು ಕೂಡ FDA, SD ಎಲ್ಲ ಎಕ್ಸಾಮ್ ಕೂಡ ನಾನು ಬರಿತಾ ಇದ್ದೆ. ಕೆಲವೊಬ್ರಿಗೆ ಇರ್ತಾರೆ, ನಾನು ಹಿಂಗೆ ಆಗ್ಬೇಕು, ಇದೇ ಹೋಗ್ಬೇಕು, ಓಕೆ, ಅದು ಒಂದು ಕನಸು ಇರೋದು, ಗುರಿ ಇರೋದು ಒಳ್ಳೇದು. ಬಟ್ ಅದ್ರ ಜೊತೆಗೆ ರಿಯಾಲಿಟಿ ಏನಿರ್ತದಲ್ಲ, ವಾಸ್ತವ ಸ್ಥಿತಿ, ಅದು ವಸ್ತುಸ್ಥಿತಿ ಅರ್ಥ ಮಾಡ್ಕೊಂಡು ಕೂಡ ನಾವು ಎಲ್ಲ ಎಕ್ಸಾಮ್ಗಳನ್ನ ಬರಿಬೇಕಾಗ್ತದೆ. ನಾನು ಅನ್ಕೊಂಡಿರೋದೇನು, ಒಂದು ವರ್ಷ ನಾನು ಕೂಡ ಬರ್ದಿದ್ರೆ ನಾನು ಬರೀ ಆ ಎಕ್ಸಾಮ್ ಮಾತ್ರ ಬರಿತೀನಿ, ಬೇರೆ ಯಾವುದೇ ಎಕ್ಸಾಮ್ ಬರೆಯೋದಿಲ್ಲ ಅನ್ಕೊಂಡಿದ್ದೆ. ಬಟ್ ಆನಂತರ ರಿಯಲೈಸ್ ಆಯ್ತು ನಮಗೆ ಕಾಂಪಿಟೇಷನ್ ತುಂಬಾ ಇದೆ ಫೀಲ್ಡ್ ಅಲ್ಲಿ. ಸೊ ಹಂಗಾಗಿ ಯಾವುದೋ ಕೆಲಸ ನೀಚ ಉಚ್ಚ ಈ ತರ ಯಾವುದೂ ಇರಲ್ಲ. ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಾವು ಶ್ರದ್ಧೆ ನಿಷ್ಠೆ ಇಟ್ಕೊಂಡು ಕೆಲಸ ಮಾಡಿದ್ರೆ ಎಲ್ಲ ಕೆಲಸಗಳು ಕೂಡ ನಮಗೆ ಖುಷಿನೇ ಕೊಡ್ತವೆ. ಸೊ ಹಂಗಾಗಿ ಈ ಸರ್ಕಾರದ ಕಡೆ.
ಹಾಗೆಯೇ ಕಳೆದ ಸಾಲಿನಲ್ಲಿ ಇಲಾಖೆಯ ವಿದ್ಯಾರ್ಥಿ ನಿಲಯದಲ್ಲಿದ್ದುಕೊಂಡು ವ್ಯಾಸಂಗ ಮಾಡಿ ಶೈಕ್ಷಣಿಕ ಸಾಧನೆ ಮಾಡಿದ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಗುರುತಿಸಿ ಪುರಸ್ಕರಿಸಲಾಯಿತು. ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೆ ನಡೆಸಲಾದ ವಿವಿಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ಗೆದ್ದ ಅಭ್ಯರ್ಥಿಗಳಿಗೆ ಬಹುಮಾನವನ್ನು ಕೂಡ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಶುಸಂಗೋಪನೆ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಶಿವಕುಮಾರ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸುನಿಲ್ ಎಂ ಮತ್ತಿತರರು ಉಪಸ್ಥಿತರಿದ್ದರು. Karavali Samachara news bureau.